Coorgi ಶೈಲಿಯ ಡಬಲ್ ಬೀನ್ಸ್ ಕರಿನ ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನ ನೋಡ್ಕೊತಾ ಇದ್ದೀನಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ welcome back to the cooking channel. ಮೊದಲನೇದಾಗಿ ಇದಕ್ಕೆ ಮಾಡ್ಕೊಳ್ಳೋಕೆ ಬೇಕಾಗಿರುವಂಥ ವಿಧಾನಗಳನ್ನ ನೋಡಿಕೊಂಡು ಆಮೇಲೆ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡ್ಕೋಣ ಬನ್ನಿ.
100 ಗ್ರಾಮ್ ಅಷ್ಟು 24 ಅವರ್ ಮುಂಚೆನೆ ನೆನೆಸಿ ತೊಳೆದು ಇಟ್ಕೊಂಡಿರುವಂತ ಡಬಲ್ ಬೀನ್ಸ್ ನ ತಗೊಂಡಿರೋದು. ಒಂದು ದೊಡ್ಡ ಸೈಜಿನ ಆಲೂಗಡ್ಡೆನ ಚಾಪ್ ಮಾಡಿ ಇಟ್ಕೊಂಡಿರುವಂತದ್ದು. ಮೀಡಿಯಂ ಸೈಜಿನ ಈರುಳ್ಳಿ ಒಂದು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. 1 ಟೀ ಸ್ಪೂನ್ ಉಪ್ಪು, ಒಂದು ಸಣ್ಣ ಸೈಜಿನ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ಹುಳಿನ ಕಿವುಚಿ ಇಟ್ಕೊಂಡಿರುವಂತದ್ದು. 2 ಟೀ ಸ್ಪೂನು ಅಡಿಗೆ ಎಣ್ಣೆ, 7 ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. 1 ಟೀ ಸ್ಪೂನು ಕೊರಿಯಂಡರ್ ಪೌಡ್ರು, 1 tea spoon ಜೀರಿಗೆ ಪೌಡ್ರು, 3/4 ಟೀ ಸ್ಪೂನ್ ಅಷ್ಟು ಸಕ್ಕರೆ, 1 ಟೀ ಸ್ಪೂನು ಚಿಲ್ಲಿ ಪೌಡ್ರು, 1/4 ಟೀ ಸ್ಪೂನ್ ಅಷ್ಟು ಸಾಸಿವೆ, ಒಂದು ಮೀಡಿಯಂ ಸೈಜಿನ ಟೊಮಾಟೋನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ ಅಷ್ಟು ಕೊಬ್ಬರಿ ತುರಿ, 1 ಟೀ ಸ್ಪೂನ್ ಅಷ್ಟು ಅರಿಶಿನ ಪೌಡ್ರು, 2 ಕಡ್ಡಿ ಕರಿಬೇವು, ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿನ ಚಾಪ್ ಮಾಡಿ ಇಟ್ಕೊಂಡಿರುವಂತದ್ದು. ಸ್ಟವ್ ಮೇಲೆ ಒಂದು ಕುಕ್ಕರ್ನ ತಗೊಂಡಿರುವಂತದ್ದು. ಅದಕ್ಕೆ ಇವಾಗ ಒಂದ್ 2 ಗ್ಲಾಸ್ ಅಷ್ಟು ನೀರ್ನ ಸೇರ್ಸ್ಕೊಂಡಿದ್ದೀನಿ. ನೀರು ಒಂಚೂರು ಬಿಸಿ ಆಗ್ಲಿ, ಬೀನ್ಸ್ ನ ಸೇರ್ಸ್ಕೊಂಬೋಣ. ಅದಕ್ಕೆ ಆಲೂಗಡ್ಡೆನ ಕೂಡ ಸೇರ್ಸ್ಕೊಂತಾರಂತದ್ದು. ಅದಾದ್ಮೇಲೆ ಖಾರ ಪೌಡ್ರು, ಅರಿಶಿನ ಪೌಡ್ರು, ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು, ಉಪ್ಪು ಒಂದು 3/4 ಟೀ ಸ್ಪೂನ್ ಅಷ್ಟನ್ನ ಸೇರ್ಸ್ಕೊಂಡಿರುವಂತದ್ದು. ಎಲ್ಲಾನು ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಈ ರೀತಿ ಕಲ್ಸ್ಕೊಳ್ಳಿ. ಲಿಡ್ ನ ಕ್ಲೋಸ್ ಮಾಡ್ಕೊಂಡು ಸುಮಾರು ಒಂದು 2 ವಿಸಿಲ್ ಬರ್ಲಿ. ವಿಸಿಲ್ ಬಂದಿದ್ದಾಯ್ತು. ಸ್ಟವ್ ನ ಟರ್ನ್ ಆಫ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಇದನ್ನ ಒಂದು ಸೈಡ್ ಅಲ್ಲಿ ಎತ್ತಿಕೊಂಡು ಕಂಪ್ಲೀಟ್ ಆಗಿ ನಾರ್ಮಲ್ ಆಗಿ ಪ್ರೆಷರ್ ಹೋಗೋವರೆಗೂ ಇಟ್ಕೊಬೇಕು. ಕಡಾಯಿ ಈಗ ಬಿಸಿ ಆಗಿದೆ. ಬಿಸಿ ಆಗಿರೋ ಹಂತದಲ್ಲೇ ಎಣ್ಣೆನ ಸೇರ್ಸ್ಕೊಂಡಿರುವಂತದ್ದು. ಸಾಸಿವೆನ ಇದಕ್ಕೆ ಸೇರ್ಸ್ಕೊಂತಾರುವಂತದ್ದು. ಸಾಸಿವೆ ಒಂಚೂರು ಚಿಟಪಟ ಅಂದಿದ ತಕ್ಷಣನೇ ಬೆಳ್ಳುಳ್ಳಿನ ಕೂಡ ಸೇರ್ಸ್ಕೊಂಬೋಣ. ಪೂರ್ತಿಯಾಗಿ ಹಸೆ ಸ್ಮೆಲ್ ಹೋಗೋವರೆಗೂ ಒಂಚೂರು ಫ್ರೈ ಮಾಡ್ಕೋಣ. ಕರ್ಬೇವನ್ ಕೂಡ ಅದಕ್ಕೀಗ ಸೇರ್ಸ್ಕೊಂಡಿರುವಂಥದ್ದು. ಹಾಕೊಂಡಿದ್ದಂಥ ಎಲ್ಲ ಪದಾರ್ಥಗಳು ಫ್ರೈ ಆಗಿದ ತಕ್ಷಣನೇ ಚಾಪ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿನ ಸೇರ್ಸ್ಕೊಂಡಿರುವಂಥದ್ದು. ಪಿಂಕಿಶ್ ಆಗೋವರೆಗೂ ಫ್ರೈ ಮಾಡ್ಕೋಣ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು. ಚಾಪ್ ಮಾಡಿ ಇಟ್ಕೊಂಡಿದ್ದಂಥ ಟೊಮಾಟೋನ್ ಕೂಡ ಸೇರ್ಸ್ಕೊಂಬೋಣ. ಕಂಪ್ಲೀಟ್ ಆಗಿ ಸಾಫ್ಟ್ ಆಗೋವರೆಗೂ ಇದನ್ನ ಫ್ರೈ ಮಾಡ್ಕೋವಂಥದ್ದು. ಕುಕ್ಕರ್ ನಲ್ಲಿ ಓಪನ್ ಮಾಡ್ಕೊಂಡು ಲಿಡ್ ನ ನಾರ್ಮಲ್ ಆಗಿ ಪ್ರೆಷರ್ ಹೋಗಿತ್ತು. ಈಗ ಅದನ್ನ ಇದಕ್ಕೆ ಸೇರ್ಸ್ಕೊಂತ ಇರುವಂತದ್ದು. ಇದರಲ್ಲಿರುವಂತ ಹಸೆ ಸ್ಮೆಲ್ ಹೋಗೋವರೆಗೂ ಒಂದು 5 ನಿಮಿಷ ಇದೇ ರೀತಿ ಬಾಯ್ಲ್ ಆಗೋದಕ್ಕೋಸ್ಕರ ಇಟ್ಕೋಣ. 5 ನಿಮಿಷ ಆಗಿದ್ದಾಯ್ತು. ಎಣ್ಣೆ ನೋಡಿದ್ರಲ್ಲ ಪೂರ್ತಿಯಾಗಿ ತೇಲ್ತಾ ಇದೆ. ಗ್ರೈಂಡ್ ಮಾಡಿ ಇಟ್ಕೊಂಡಿದಂತ ಕೊಬ್ಬರಿನ ಕೂಡ ಸೇರ್ಸ್ಕೊಂತ ಇರುವಂತದ್ದು. ಕೊಬ್ಬರಿನ ಸೇರ್ಸ್ಕೊಂಡಾದ್ಮೇಲೆ ಇದೊಂದು 2 ನಿಮಿಷ ಚೆನ್ನಾಗಿ ಬಾಯ್ಲ್ ಆಗ್ಲಿ. ಈಗ ಕೊಬ್ಬರಿ ತೊಳ್ಕೊಂಡಿರೋ ಜಾರ್ನು ಕೂಡ ಆ ನೀರ್ನು ಸೇರ್ಸ್ಕೊಂಬೋಣ. ಒಂದು 5 ನಿಮಿಷ ಇದೇ ರೀತಿ ಬಾಯ್ಲ್ ಆಗ್ಲಿ. ಒಂದು ಲಿಡ್ ನ ಕ್ಲೋಸ್ ಮಾಡಿ ಇಟ್ಕೊಂತಾ ಇರುವಂತದ್ದು. ಎಲ್ಲಾ ಪದಾರ್ಥಗಳು ಬಾಯ್ಲ್ ಆಗಿದ್ದಾಯ್ತು, ಹಸೆ ಸ್ಮೆಲ್ ಹೋಗಿದೆ. ಇಟ್ಕೊಂಡಿದ್ದಂತ ಹುಣಸೆಹಣ್ಣಿನ ಹುಳಿನ ಕೂಡ ಸೇರ್ಸ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ವಾಟರ್ ಕನ್ಸಿಸ್ಟೆನ್ಸಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ಇದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಅದ್ರ ಪ್ರಕಾರವಾಗಿ ನೀವು ಹಾಕೊಂಡಿರೋಂಥ ಮಸಾಲ ಪದಾರ್ಥಗಳನ್ನ ಕೂಡ ಸೇರ್ಸ್ಕೊಂಥದ್ದು. ಉಪ್ಪು ಹುಳಿ ಎಲ್ಲ ತುಂಬಾ ಕರೆಕ್ಟ್ ಆಗಿದೆ. ಒಂದು 5 ನಿಮಿಷ ಹಿಂಗೆ ಇರಲಿ. ಚೆನ್ನಾಗಿ ಕುದೀತಾ ಇದೆ. ಚಾಪ್ ಮಾಡಿ ಇಟ್ಕೊಂಡಿದ್ದಂಥ ಕೊತ್ತಂಬರಿನ ಸೇರ್ಸ್ಕೊಂಬೋಣ. ಸುಮಾರು ಒಂದ್ 2 ನಿಮಿಷ ಇದೇ ರೀತಿ ಇರಲಿ. ಆಮೇಲೆ ಸ್ಟವ್ನ ಟರ್ನ್ ಆಫ್ ಮಾಡ್ಕೊತೀನಿ.
ಅನ್ನದ ಜೊತೆಲಂತೂ ಭಾಳ ಸುಪೀರಿಯರ್ ಆಗಿದೆ. ನೀವು ಕೂಡ ಒಂದ್ಸರಿ ಮಾಡಿಕೊಂಡು ಟ್ರೈ ಮಾಡಿ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸಬ್ರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರ್ತೋಬೇಡಿ ಅಂತ ಹೇಳ್ತಾ ಎಂದಿನಂತೆ ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಮತ್ತು ಹ್ಯಾಪಿ ಈಟಿಂಗ್.